ಎಲ್ಲರಿಗೂ ನಮಸ್ಕಾರಗಳು. ಈ ದುಂಡು ಮೇಜಿನ ಸಭೆಗೆ ಬಂದಿರುವ ಪೂಜ್ಯ ಸ್ವಾಮೀಜಿಗಳವರಿಗೆ, ಗೌರವಾನ್ವಿತ ನಿವೃತ್ತ ಸುಪ್ರೀಂ ಕೋರ್ಟ್ನ ನ್ಯಾಯಾಧೀಶರಾಗಿರ್ತಕ್ಕಂಥ ಮಾನ್ಯ ಗೋಪಾಲ್ ಗೌಡರಿಗೆ ಮತ್ತು ಎಲ್ಲ ಪರಿಸರ ಪ್ರಮುಖರುಗಳಿಗೆ ಆತ್ಮೀಯವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಮಾನ್ಯರೇ, ಈಗಾಗಲೇ ನಿರೂಪಕರು ಹೇಳಿದಾಗೆ ಈ ಸಭೆಯ ಮಹತ್ವದ ಬಗ್ಗೆ, ಪೀಠಿಕೆ ಮತ್ತು ಮುಂದೆ ನಾವೇನು ಮಾಡಬೇಕು ಅನ್ನೋದರ ಒಂದು ದಿಕ್ಸೂಚಿ ಬಗ್ಗೆ ಸಂಕ್ಷಿಪ್ತವಾಗಿ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಪಶ್ಚಿಮ ಘಟ್ಟಗಳ ಮಹತ್ವ ಮತ್ತು ಅವುಗಳಿಗೆ ತೊಂದರೆ ಆದರೆ ಎದುರಾಗುವ ಗಂಭೀರ ಸಮಸ್ಯೆಗಳ ಬಗ್ಗೆ ನಮಗೆಲ್ಲರಿಗೂ ಕೂಡ ಸಾಕಷ್ಟು ತಿಳಿದಿದೆ. ವಿಶ್ವಸಂಸ್ಥೆಯ ಒಂದು ವಿಶೇಷ ಸಂಸ್ಥೆಯಾದಂತಹ ಯುನೆಸ್ಕೋರವರು ಪಶ್ಚಿಮ ಘಟ್ಟವನ್ನು ಒಂದು ವಿಶ್ವ ಪಾರಂಪರಿಕ ತಾಣ ಎಂದು ಘೋಷಣೆ ಮಾಡಿದರು. ಅದಕ್ಕೆ ಕಾರಣ ಅಳಿವಿನ ಅಂಚಿನಲ್ಲಿರುವ ಪ್ರಭೇದಗಳು ಅಲ್ಲಿ ಇದ್ದಾವೆ. ಅಪಾರ ಜೀವ ವೈವಿಧ್ಯ ಹೊಂದಿದ್ದು ಪರಿಸರ ಮಹತ್ವವನ್ನು ಕೂಡ ಪಡೆದಿತ್ತು. ಪಶ್ಚಿಮ ಘಟ್ಟ ದಕ್ಷಿಣ ಭಾರತದ, ಕರ್ನಾಟಕಕ್ಕೆ ಮಾತ್ರ ಅಲ್ಲ, ದಕ್ಷಿಣ ಭಾರತದ ರೈನ್ ಟವರ್ ಆಗಿರುವಂಥದ್ದು ನಮ್ಮೆಲ್ಲರ ಭಾಗ್ಯ ಅಂತ ಹೇಳಿ ನಾನು ಭಾವಿಸಿದ್ದೇನೆ. ಪಶ್ಚಿಮ ಘಟ್ಟದಲ್ಲಿ ಆ ಪ್ರದೇಶದಲ್ಲಿ ಆಗುವ ಹೆಚ್ಚು ಮಳೆಯಿಂದ ಹತ್ತಾರು ಜೀವನದಿಗಳು ಉಗಮ ಆಗ್ತವೆ. ಪಶ್ಚಿಮ ಘಟ್ಟ ನಾಶವಾದರೆ ಎಲ್ಲ ಜೀವನದಿಗಳು ಕೂಡ ಬತ್ತಿ ಹೋಗ್ತವೆ, ನಾಶ ಆಗ್ತವೆ.
ಅದನ್ನು ಅರಿತು ನಾವೆಲ್ಲರೂ ಕೂಡ ಎಚ್ಚೆತ್ತುಕೊಳ್ಳಬೇಕಾಗಿದೆ. ಆದುದರಿಂದ ಜಾಗತಿಕ ಪರಂಪರೆಯನ್ನು ರಕ್ಷಿಸಬೇಕು ಮತ್ತು ಸುಸ್ಥಿರ ಅಭಿವೃದ್ಧಿಪಡಿಸಲು ಎಲ್ಲರೂ ಕೈ ಜೋಡಿಸಬೇಕು ಅಂತಕ್ಕಂಥದ್ದು ನನ್ನ ವಿನಂತಿ. ಜಾಗತಿಕವಾಗಿ ವಿಪರೀತವಾಗಿರುವ ತಾಪಮಾನ ಮತ್ತು ಪರಿಸರದ ಅಸಮತೋಲನದಿಂದ ಆ ಹಿನ್ನೆಲೆಯಲ್ಲಿ ನಮ್ಮೆಲ್ಲರ ಜವಾಬ್ದಾರಿ ಬಹಳ ಜಾಸ್ತಿಯಾಗಿದೆ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ. ಈ ಹಿನ್ನೆಲೆಯಲ್ಲಿ ಎಲ್ಲ ವಿಷಯಗಳು ಸಾರ್ವಜನಿಕರಿಗೆ ತಿಳಿಸಬೇಕು ಅಂತ ಹೇಳಿ ಅಕ್ಟೋಬರ್ 11ರಂದು ಪರಿಸರಕ್ಕಾಗಿ ನಾವು ಸಂಘಟನೆಯವರು ಇದೇ ಸಭಾಂಗಣದಲ್ಲಿ ವಿಚಾರ ಸಂಕಿರಣವನ್ನು ಏರ್ಪಾಡು ಮಾಡಿದ್ವಿ. ಅಂದು ಪ್ರಮುಖ ಪರಿಸರ ತಜ್ಞರು, ಪರಿಸರ ಕಾರ್ಯಕರ್ತರುಗಳು ಮಾತನಾಡಿದರು. ಇದರಿಂದ ಸಾರ್ವಜನಿಕರಿಗೆ ಪಶ್ಚಿಮ ಘಟ್ಟದ ಮಹತ್ವ, ಅದಕ್ಕೆ ಹಾನಿಯಾದರೆ ಮುನ್ನುಂಟಾಗುವ ಸಮಸ್ಯೆಗಳು ಮತ್ತು ವಿದ್ಯುತ್ ಉತ್ಪಾದನೆಗೆ ಪರ್ಯಾಯ ಮಾರ್ಗಗಳ ಬಗ್ಗೆ ಮಾಹಿತಿ ದೊರಕಿತ್ತು ಮತ್ತು ಕೆಲವರಲ್ಲಿ ಇದ್ದ ಗೊಂದಲಗಳು ಕೂಡ ಪರಿಹಾರ ಆಗಿದ್ದಾವೆ ಎಂದು ನಾನು ನಂಬಿದ್ದೇನೆ. ಈಗ ನಾವು ಮುಂದಿನ ಹಂತಕ್ಕೆ ಹೋಗಬೇಕಾಗಿದೆ. ನಮ್ಮ ಮುಂದಿನ ಮಾತುಗಳು, ನನ್ನ ಮುಂದಿನ ಮಾತುಗಳು ಈ ಸಭೆಗೆ ದಿಕ್ಸೂಚಿ ಆಗಬೇಕು ಅಂತಕ್ಕಂಥದ್ದು ನನ್ನ ಅಪೇಕ್ಷೆ. ಪಶ್ಚಿಮ ಘಟ್ಟದ ಉಳಿವಿಗಾಗಿ ಶರಾವತಿ ಪಂಪ್ ಸ್ಟೋರೇಜ್ ಯೋಜನೆ ಮತ್ತು ಅದೇ ರೀತಿಯ ಯೋಜನೆಗಳನ್ನು ಸರ್ಕಾರ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ. ಇವತ್ತಿನ ಪ್ರಜಾವಾಣಿ ಪತ್ರಿಕೆಯಲ್ಲಿ ಮತ್ತು ಇತರೆ ಪತ್ರಿಕೆಯಲ್ಲಿಯೂ ಕೂಡ ಒಂದು ವರದಿಯಾಗಿದೆ, ಮತ್ತೆರಡು ಪಂಪ್ಡ್ ಸ್ಟೋರೇಜ್ ಯೋಜನೆ ಜಾರಿಗೆ ಪ್ರಸ್ತಾವ. ಬೆಳಗಾವಿ ಜಿಲ್ಲೆಯ ಸವದತ್ತಿ, ಬಳ್ಳಾರಿ ಜಿಲ್ಲೆಯ ಅಲ್ಲೊಂದು ಪಂಪ್ ಸ್ಟೋರೇಜ್ ಯೋಜನೆ ಕೈಗೆತ್ತಿಕೊಳ್ಳುವ ಪ್ರಸ್ತಾವ ಇದೆ ಅಂತ ಹೇಳಿ ಕರ್ನಾಟಕ ವಿದ್ಯುತ್ ನಿಗಮ ಹೇಳಿಕೆಯನ್ನು ನೀಡಿದ್ದಾರೆ. ಈ ಥರದ ಯೋಜನೆಗಳು ಪಶ್ಚಿಮ ಘಟ್ಟದಲ್ಲಾದರೆ ಪಶ್ಚಿಮ ಘಟ್ಟಕ್ಕೆ ಹಾನಿಯಾಗುವುದನ್ನು ನಿಲ್ಲಿಸಲು ನಾವು ಯಾವ ರೀತಿಯ ಕಾರ್ಯಕ್ರಮಗಳು ಅಥವಾ ಹೋರಾಟಗಳನ್ನು ಹಮ್ಮಿಕೊಳ್ಳಬೇಕು? ಪಶ್ಚಿಮ ಘಟ್ಟ ರಕ್ಷಿಸಲು ನಮ್ಮ ಹೋರಾಟವನ್ನು ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ಯಲು ನಾವು ಸಾಗಬೇಕಾಗಿರುವ ಮಾರ್ಗ ಮತ್ತು ಮಾಡಬೇಕಾದ ಹೋರಾಟಗಳ ಬಗ್ಗೆ ಹಾಗೂ ನಾಗರಿಕ ಅಥವಾ ಪ್ರಜಾ ಚಳುವಳಿಯಾಗಿ ರೂಪಿಸಲು ನಿಮ್ಮೆಲ್ಲರ ಅಭಿಪ್ರಾಯ ಕೇಳಲು ಈ ಒಂದು ದುಂಡು ಮೇಜಿನ ಸಭೆಯನ್ನ ಕರೆಯಲಾಗಿದೆ. ನಮ್ಮ ಮನವಿಗೆ ಸ್ಪಂದಿಸಿ ಪ್ರಮುಖರೆಲ್ಲರೂ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದಿದ್ದೀರಿ. ನೀವೆಲ್ಲ ಪರಿಸರದ ಬಗ್ಗೆ ಹೆಚ್ಚು ಕಾಳಜಿ ಇರುವವರು.